Hi hello, welcome back to Happy Home Creation. ನಾನಿವತ್ತು ಒಂದೇ ಸ್ಟೆಪ್ಪಲ್ಲಿ ಬ್ರೈಡಲ್ ಕುಚ್ಚನ್ನ ಹಾಕೋದನ್ನ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಲೇಸ್ನ ತೊಗೊಂಡಿದ್ದೀನಿ. ಲೇಸ್ ತೊಗೊಂಡಿರೋದ್ರಿಂದ ಲೇಸ್ಗೆ ಲಾಕ್ನ ಮಾಡ್ಕೋತಾ ಇದ್ದೀನಿ. ಮತ್ತು ಅದ್ರ ಪಕ್ಕನೇ ಮತ್ತೊಂದು ಲಾಕ್ನ ಮಾಡ್ಕೋತಾ ಇದ್ದೀನಿ. ಲಾಕ್ ಆದಮೇಲೆ one chain, two chain, three chain, four chain, five chain. Five ಚೈನ್ನ ಹಾಕ್ಕೊಂಡು ಬಟ್ಟೆನ ಸ್ಟ್ರೈಟಾಗಿ ಹಿಡಿದು ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ಲಾಕ್ನ ಮಾಡ್ಕೊಳ್ಳಿ. ಆದಷ್ಟು ರಿಂಕಲ್ಸ್ ಬರದೇ ಇರೋ ರೀತಿ ಲಾಕ್ನ ಮಾಡ್ಕೋಬೇಕಾಗುತ್ತೆ. ಲಾಕ್ ಆದಮೇಲೆ ಮತ್ತೆ ಅದ್ರ ಪಕ್ಕನೇ ಮತ್ತೊಂದು ಲಾಕ್ನ ಮಾಡ್ಕೋತಾ ಇದ್ದೀನಿ. ಲಾಕು ಎಲ್ಲೆಲ್ಲಿ ಬರುತ್ತೆ ಅಲ್ಲಿ ಪ್ರತಿ ಸಲ ಎರಡೆರಡು ಲಾಕ್ನ ಮಾಡ್ಕೋತಾ ಇದ್ದೀನಿ. ಲಾಕ್ ಆದಮೇಲೆ ದಾರಾನ ಸ್ವಲ್ಪ ಮೇಲೆ ಹಿಡಿದು ನಾನಿಲ್ಲಿ ಫ್ಲವರ್ ಬೀಡ್ಸ್ನ ತೊಗೊಂಡಿದ್ದೀನಿ. ಫ್ಲವರ್ನ ಇನ್ಸರ್ಟ್ ಮಾಡಿ ಒಂದು ಬೀಡ್ ಲಾಕ್ ಮಾಡ್ಕೋತೀನಿ. ಫ್ಲವರ್ ಬೀಡ್ಸ್ನ ಇನ್ಸರ್ಟ್ ಆದಮೇಲೆ ಬೀಡ್ ಲಾಕ್, ಬೀಡ್ ಲಾಕ್ ಆದಮೇಲೆ ಬಟ್ಟೆಗೆ ಅದು ಸ್ಟ್ರೈಟಾಗಿ ನೋಡಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಒಂದು ಲಾಕ್ನ ಮಾಡ್ಕೋತಾ ಇದ್ದೀನಿ. ಮತ್ತು ಅದ್ರ ಪಕ್ಕನೇ ಮತ್ತೊಂದು ಲಾಕ್ನ ಹಾಕೋತಾ ಇದ್ದೀನಿ. ಮತ್ತೊಂದು ಲಾಕ್ ಆದಮೇಲೆ ನೋಡಿ ಈ ರೀತಿ ಕಾಣಿಸುತ್ತೆ. ಲಾಕ್ ಆದಮೇಲೆ one chain, two chain, three chain, four chain, five chain, six chain. ನಾನಿಲ್ಲಿ ಸಿಕ್ಸ್ ಚೈನ್ ಹಾಕ್ಕೊಂಡು ಲೇಸ್ನ ಟರ್ನ್ ಮಾಡಿ ಟರ್ನ್ ಮಾಡಿ ಇಲ್ಲಿ ಫೈವ್ ಚೈನ್ ಲಾಕ್ ಮಾಡಿರ್ತೀವಲ್ಲ, ಸ್ಟ್ರೈಟಾಗಿ ಇಟ್ಕೊಂಡಾಗ ಫಸ್ಟ್ ಒಂದು ಬರುತ್ತಲ್ಲ ಅಲ್ಲಿಗೆ ಲಾಕ್ನ ಮಾಡ್ಕೊತಾ ಇದ್ದೀನಿ. ಬೀಡ್ ಪಕ್ಕ ಇರೋದಲ್ಲ ಅದ್ರ ಪಕ್ಕದ್ದು ಅಲ್ಲಿಗೆ ಲಾಕ್ ಮಾಡ್ಕೊತಾ ಇದ್ದೀನಿ. ಲಾಕ್ ಮಾಡ್ಕೊಂಡಾದ್ಮೇಲೆ one chain, two chain, three chain, three ಚೈನ್ನ ಹಾಕ್ಕೊಂಡು ಮತ್ತೆ ಬಟ್ಟೆನ ತಿರುಗಿಸ್ಕೊಂಡು ಇಲ್ಲಿ ನಾನು ತ್ರಿಬಲ್ ಕ್ರೋಶೆಟ್ಗಳನ್ನ ಹಾಕೋತೀನಿ ಆರ್ಚ್ ಮಾಡೋಕ್ಕೆ. ನೀಡಲ್ ಮೇಲೆ ಎರಡು ಸಲ ದಾರ ಸುತ್ತಿ ಈ ಸಿಕ್ಸ್ ಚೈನ್ ಗ್ಯಾಪ್ ಇದೆಯಲ್ಲ, ಸಿಕ್ಸ್ ಚೈನ್ ಗ್ಯಾಪ್ ಒಳಗಡೆಯಿಂದ ದಾರನ ತೆಗೆದು ಎರಡರಿಂದ ಒಂದು ಸಲ, ಮತ್ತೆ ಎರಡರಿಂದ ಒಂದು ಸಲ, ಮತ್ತೆ ಎರಡರಿಂದ ಒಂದು ಸಲ ಇಲ್ಲಿ ತ್ರಿಬಲ್ ಕ್ರೋಶೆಟ್ ಫಾರ್ಮ್ ಆಯಿತು. ಮತ್ತೆ ನೀಡಲ್ ಮೇಲೆ ಟೂ ಟೈಮ್ಸ್ ದಾರ, ಮತ್ತೆ ಸಿಕ್ಸ್ ಚೈನ್ ಗ್ಯಾಪಿಂದ ದಾರನ ತೆಗೆದು ಎರಡು ದಾರದಿಂದ ಒಂದು ಸಲ, ಮತ್ತೆ ಎರಡು ದಾರದಿಂದ ಒಂದು ಸಲ, ಮತ್ತೆ ಎರಡು ದಾರದಿಂದ ಒಂದು ಸಲ ಇದೇ ರೀತಿ ತ್ರಿಬಲ್ ಕ್ರೋಶೆಟ್ಗಳನ್ನ ಮಾಡ್ಕೋಬೇಕು. ಎಲ್ಲ ಈಕ್ವಲ್ ಬರೋ ಹಂಗೆ ಮಾಡ್ಕೋಬೇಕು. ಮತ್ತು ನೀಡಲ್ ಮೇಲೆ ಟೂ ಟೈಮ್ಸ್ ದಾರಾನ ಸುತ್ತಿ ಈ ಸಿಕ್ಸ್ ಚೈನ್ ಗ್ಯಾಪ್ ಒಳಗಡೆಯಿಂದ ದಾರಾನ ತೆಗೆದು ಎರಡು ದಾರದಿಂದ ಒಂದು ಸಲ, ಮತ್ತೆ ಎರಡು ದಾರದಿಂದ ಒಂದು ಸಲ, ಮತ್ತೆ ಎರಡು ದಾರದಿಂದ ಒಂದು ಸಲ. ಇದೇ ರೀತಿ ನಾನಿಲ್ಲಿ ಒಟ್ಟು ಹನ್ನೆರಡು ತ್ರಿಬಲ್ ಕ್ರೋಶೆಟ್ಗಳನ್ನ ಹಾಕೋತಾ ಇದ್ದೀನಿ. ಹನ್ನೆರಡು ಕಂಬಗಳು ಬರೋ ಹಂಗೆ ನೋಡಿ. ಮತ್ತು ನೀಡಲ್ ಮೇಲೆ ಎರಡು ಸಲ ದಾರಾನ ಸುತ್ತಿ ಸಿಕ್ಸ್ ಚೈನ್ ಗ್ಯಾಪ್ ಒಳಗಡೆಯಿಂದ ದಾರಾನ ತಂದು ಎರಡು ದಾರದಿಂದ ಒಂದು ಸಲ, ಮತ್ತೆ ಎರಡು ದಾರದಿಂದ ಒಂದು ಸಲ, ಮತ್ತು ಎರಡು ದಾರದಿಂದ ಒಂದು ಸಲ, ಮತ್ತು ನೀಡಲ್ ಮೇಲೆ ಟೂ ಟೈಮ್ಸ್ ದಾರ, ಫೈವ್ ಸಿಕ್ಸ್ ಚೈನ್ ಗ್ಯಾಪ್ ಒಳಗಡೆಯಿಂದ ದಾರನ ತಂದು ತ್ರೀ ಟೈಮ್ಸು ಎರಡು ದಾರದಿಂದ ಒಂದು ಸಲ ಒಂದು ಸಲ ದಾರನ ತಗೋಬೇಕಾಗುತ್ತೆ. ನಾನಿಲ್ಲಿ ಒಟ್ಟು ಹನ್ನೆರಡು ತ್ರಿಬಲ್ ಕ್ರೋಶೆಟ್ಗಳನ್ನ ಹಾಕೋತಾ ಇದ್ದೀನಿ. ನೀವು ನೀವು ಎಷ್ಟು ಚೈನ್ ಗ್ಯಾಪ್ ಇರುತ್ತೆ ಅದು ನೋಡಿ ಫಿಲ್ ಮಾಡ್ಕೊಳ್ಳಿ. ಪ್ಲೀಸ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ರೀತಿ ಫುಲ್ ಹಾಕ್ಕೊಂಡಾದ್ಮೇಲೆ ತೋರಿಸ್ತೀನಿ. ಫುಲ್ಲು ಆರ್ಚ್ ಆದಮೇಲೆ ನೋಡಿ ಈ ರೀತಿ ಆಯಿತು. ಆರ್ಚ್ ಆದಮೇಲೆ ಸ್ವಲ್ಪ ಸ್ಲ್ಯಾಂಟಿಂಗಾಗಿ ಬರುತ್ತೆ. ಆರ್ಚ್ ಆದಮೇಲೆ ಅದೆಲ್ಲಿಗೆ ಬರುತ್ತೆ ನೋಡಿ, ಅಲ್ಲಿಗೆ ಬಟ್ಟೆಗೆ ಸ್ಟ್ರೈಟಾಗಿ ಲಾಕ್ನ ಮಾಡ್ಕೋತಾ ಇದ್ದೀನಿ. ಲಾಕ್ ಆದಮೇಲೆ ಮತ್ತು ಅದ್ರ ಪಕ್ಕನೇ ಮತ್ತೊಂದು ಲಾಕ್ನ ಮಾಡ್ಕೋತೀನಿ. ಇಲ್ಲಿ ಲಾಕ್ಗಳು ಎಲ್ಲೆಲ್ಲಿ ಬರುತ್ತೆ ಬಟ್ಟೆಗೆ ಲಾಕ್ ಮಾಡೋದು ಅಲ್ಲೆಲ್ಲ ಎರಡೆರಡು ಸಲ ಲಾಕು. ಲಾಕ್ ಆದಮೇಲೆ ಇಲ್ಲಿ ಟೂ ಟೈಮ್ಸ್ ಲಾಕ್ ಆಯಿತು. ಲಾಕ್ ಆದಮೇಲೆ ಬಟ್ಟೆನ ಟರ್ನ್ ಮಾಡಿ ಮತ್ತು ಫಸ್ಟ್ನೇ ಕಂಬ ಇರುತ್ತಲ್ಲ, ಆ ಫಸ್ಟ್ನೇ ಕಂಬದ ಗ್ಯಾಪ್ ಒಳಗಡೆಯಿಂದ ದಾರನ ತಂದು ಲಾಕ್ ಮಾಡ್ಕೋತಾ ಇದ್ದೀನಿ. ಲಾಕ್ ಆದಮೇಲೆ ಸ್ವಲ್ಪ ದಾರನ ಮೇಲೆಳೆದು ಒಂದು ಮೀಡಿಯಮ್ ಸೈಜ್ ಬೀಡನ್ನ ತೊಗೊಂಡಿದ್ದೀನಿ. ಆ ಮೀಡಿಯಮ್ ಸೈಜ್ ಬೀಡನ್ನ ಇನ್ಸರ್ಟ್ ಮಾಡಿ, ಇನ್ಸರ್ಟ್ ಮಾಡಾದಮೇಲೆ ಬೀಡ್ ಲಾಕ್ ಮಾಡ್ಕೋತೀನಿ. ಇಲ್ಲಿ ಪ್ರತಿಯೊಂದಕ್ಕೂ ಬೀಡ್ ಲಾಕ್ ಮಾಡ್ಕೋತೀನಿ. ಬೀಡ್ ಲಾಕ್ ಆದಮೇಲೆ ಫಸ್ಟ್ನೇ ಕಂಬಕ್ಕೆ ಲಾಕ್ ಹಾಕಿದ್ವಲ್ಲ, ಅದ್ರ ಪಕ್ಕ ಕಂಬಕ್ಕೆ ಲಾಕ್ ಮಾಡ್ಕೋತೀನಿ. ಅದ್ರ ಪಕ್ಕ ಕಂಬಕ್ಕೆ ಲಾಕ್ ಆದಮೇಲೆ ಮತ್ತೆ ಅದ್ರ ಪಕ್ಕ ಕಂಬ ಇರುತ್ತಲ್ಲ ಅಲ್ಲಿಗೆ ಮತ್ತೊಂದು ಸಿಂಗಲ್ ಕ್ರೋಶೆಟ್ನ ಹಾಕ್ಕೋತೀನಿ. ಸಿಂಗಲ್ ಕ್ರೋಶೆಟ್ ಆದಮೇಲೆ ಮತ್ತೆ ದಾರನ ಮೇಲೆಳೆದು ಬೀಡನ್ನ ಇನ್ಸರ್ಟ್ ಮಾಡಿ ಬೀಡ್ ಲಾಕ್ನ ಮಾಡ್ಕೋತೀನಿ.
ಬೀಡ್ ಲಾಕ್ ಆದಮೇಲೆ ಸಿಂಗಲ್ ಕ್ರೋಶೆಟ್ ಮಾಡ್ಕೊಂಡಿರ್ತೀನಲ್ಲ, ಅದ್ರ ಪಕ್ಕ ಕಂಬಕ್ಕೆ ಲಾಕ್ನ ಮಾಡ್ಕೋತಾ ಇದ್ದೀನಿ. ಲಾಕ್ನ ಮಾಡ್ಕೊಂಡಾದಮೇಲೆ ಮತ್ತೆ ಅದ್ರ ಪಕ್ಕ ಕಂಬಕ್ಕೆ ಇಲ್ಲಿ ತ್ರಿಬಲ್ ಕ್ರೋಶೆಟ್ ಹಾಕ್ಕೊಂಡಿರ್ತೀವಲ್ವ, ಆ ಕಂಬಕ್ಕೆ ಒಂದು ಸಿಂಗಲ್ ಕ್ರೋಶೆಟ್ನ ಹಾಕೋತಾ ಇದ್ದೀನಿ. ಮತ್ತು ದಾರಾನ ಮೇಲೆ ಎಳೆದು ಬೀಡನ್ನ ಇನ್ಸರ್ಟ್ ಮಾಡಿ ಬೀಡನ್ನ ಇನ್ಸರ್ಟ್ ಮಾಡ್ಕೋತಾ ಇದ್ದೀನಿ. ಬೀಡ್ ಲಾಕ್ ಮಾಡ್ತಾಯಿದ್ದೀನಿ. ಬೀಡ್ ಲಾಕ್ ಆದಮೇಲೆ ಅದ್ರದ್ದು ನೆಕ್ಸ್ಟ್ ಕಂಬ ಇರುತ್ತಲ್ಲ, ಅಲ್ಲಿಂದ ದಾರಾನ ತೆಗೆದು ಒಂದು ಲಾಕ್ ಮಾಡ್ಕೋತಾ ಇದ್ದೀನಿ. ಲಾಕ್ ಆದಮೇಲೆ ಲಾಕ್ ಆದ ನೆಕ್ಸ್ಟ್ ಕಂಬ ಇರುತ್ತಲ್ಲ, ತ್ರಿಬಲ್ ಕ್ರೋಶೆಟ್ ಕಂಬ, ಅಲ್ಲಿಗೆ ಮತ್ತೊಂದು ಲಾಕ್ನ ಮಾಡ್ಕೋತಾ ಇದ್ದೀನಿ. ಮತ್ತೊಂದು ಲಾಕ್ ಆದಮೇಲೆ ದಾರಾನ ಸ್ವಲ್ಪ ಮೇಲೆ ಎಳೆದು ಬೀಡನ್ನ ಇನ್ಸರ್ಟ್ ಮಾಡಿ ಬೀಡ್ ಲಾಕ್ ಮಾಡಿ ಮತ್ತು ನೆಕ್ಸ್ಟ್ ಕಂಬಕ್ಕೆ ಬೀಡನ್ನ ಲಾಕ್ ಮಾಡ್ಕೋತಾ ಇದ್ದೀನಿ. ಇದೇ ರೀತಿ ಒಟ್ಟು ನಾನಿಲ್ಲಿ ಆರು ಬೀಡ್ಸ್ಗಳನ್ನ ಹಾಕೋತಾ ಇದ್ದೀನಿ. ನೀವು ಎಷ್ಟು ಕಂಬಗಳನ್ನ ಹಾಕಿರ್ತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನಿಲ್ಲಿ ಹನ್ನೆರಡು ಕಂಬ ಹಾಕಿರೋದ್ರಿಂದ ಇಲ್ಲಿ ನಾನು ಆರು ಬೀಡ್ಸ್ಗಳನ್ನ ಹಾಕೋತಾ ಇದ್ದೀನಿ. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬ್ರೈಡಲ್ ಕುಚ್ಚು ಒಂದೇ ಸ್ಟೆಪ್ಪಲ್ಲಿ ಮುಗಿಬೇಕು ಅನ್ನೋರು ಇದನ್ನು ಟ್ರೈ ಮಾಡ್ಬೋದು. ಇಲ್ಲಿ ಲಾಕ್ನ ಮಾಡ್ಕೋತಾ ಇದ್ದೀನಿ. ಲಾಕ್ ಆದಮೇಲೆ ದಾರನ ಸ್ವಲ್ಪ ಮೇಲೆಳೆದು ಬೀಡನ್ನ ಇನ್ಸರ್ಟ್ ಮಾಡಿ ಬೀಡ್ ಲಾಕ್ ಮಾಡಿಕೊಂಡು ನೆಕ್ಸ್ಟ್ ಕಂಬಕ್ಕೆ ಲಾಕ್ ಮಾಡ್ಕೋತಾ ಇದ್ದೀನಿ. ಲಾಕ್ ಆದಮೇಲೆ ಮತ್ತು ಅದ್ರ ನೆಕ್ಸ್ಟ್ ಕಂಬ ಇರುತ್ತಲ್ಲ, ಅದ್ರ ನೆಕ್ಸ್ಟ್ ಕಂಬದೊಳಗಡೆ ಮತ್ತೊಂದು ಲಾಕ್ನ ಮಾಡ್ಕೋತೀನಿ. ಮತ್ತೊಂದು ಲಾಕ್ ಆದಮೇಲೆ ನೋಡಿ, ಮತ್ತೊಂದು ಲಾಕ್ ಆದಮೇಲೆ one chain, two chain, three chain, four chain, four ಚೈನ್ನ ಹಾಕ್ಕೊಂಡು ಬಟ್ಟೆನ ತಿರುಗಿಸಿ ಈ ಬೀಡ್ ಸುತ್ತ ಈ ಬೀಡ್ ಸುತ್ತ ಬರೋ ಹಂಗೆ ಬೀಡ್ ಪಕ್ಕ ಒಂದು ಸಿಂಗಲ್ ಕ್ರೋಶೆಟ್ ಮಾಡ್ಕೊಂಡಿರ್ತೀವಲ್ಲ, ಅದರೊಳಗಡೆಯಿಂದ ದಾರನ ತೆಗೆದು ಲಾಕ್ ಮಾಡ್ಕೊತೀನಿ. ಮತ್ತು one chain, two chain, three chain, four chain, four ಚೈನ್ನ ಹಾಕ್ಕೊಂಡು ಈ ಎರಡು ಬೀಡ್ ಮಧ್ಯೆ ಬೀಡ್ ಆದಮೇಲೆ ಸಿಂಗಲ್ ಕ್ರೋಶೆಟ್ ಮಾಡ್ಕೊಂಡಿರ್ತೀನಲ್ಲ, ಅದರೊಳಗಡೆಯಿಂದ ದಾರನ ತೆಗೆದು ನಾನು ಲಾಕ್ನ ಮಾಡ್ಕೋತಾ ಇದ್ದೀನಿ.
ಲಾಕ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಅದೇ ರೀತಿ ಬೀಡ್ ಸುತ್ತ ಒಂದು ಆರ್ಚ್ ಫಾರ್ಮ್ ಆಗೋ ಹಂಗೆ ಮಾಡ್ಕೊತೀನಿ. One chain, two chain, three chain, four chain. Four ಚೈನ್ನ ಹಾಕಿ ಇಲ್ಲಿ ಬೀಡಾದಮೇಲೆ ಸಿಂಗಲ್ ಕ್ರೋಶೆಟ್ ಮಾಡ್ಕೊಂಡಿರ್ತೀನಲ್ಲ, ಅದರೊಳಗಡೆಯಿಂದ ದಾರನ ತೆಗೆದು ಲಾಕ್ ಮಾಡ್ಕೊತೀನಿ. ನಾನು ಬೀಡನ್ನ ಒಂದು ಸತಿ ಲಾಕ್ ಮಾಡಿ ಅದಾದಮೇಲೆ ಮತ್ತೊಂದು ಲಾಕ್ ಮಾಡಿರ್ತೀನಿ. ಎರಡು ಲಾಕ್ ಮಧ್ಯದಿಂದ ದಾರನ ತೆಗೆದು ಇಲ್ಲಿ ಲಾಕ್ ಮಾಡ್ಕೋಬೇಕಾಗುತ್ತೆ. ಒಂದು ಬೀಡಾದಮೇಲೆ ಬೀಡ್ ಲಾಕು, ಬೀಡ್ ಲಾಕ್ ಆದಮೇಲೆ ಮತ್ತೊಂದು ಸಿಂಗಲ್ ಕ್ರೋಶ, ಮತ್ತೊಂದು ಸಿಂಗಲ್ ಕ್ರೋಶ ಮಾಡ್ಕೊಂಡಿರ್ತೀನಲ್ಲ, ಅದ್ರ ಮಧ್ಯದಿಂದ ದಾರನ ತೆಗೆದು ಲಾಕ್ ಮಾಡ್ಕೋತಾ ಇದ್ದೀನಿ. ಮತ್ತು one chain, two chain, three chain, four chain. Four ಚೈನ್ನ ಹಾಕಿ ಈ ಬೀಡ್ ಎರಡು ಬೀಡ್ ಮಧ್ಯದಿಂದ ಅಲ್ಲಿ ನಾಟ್ ಹಾಕಿರ್ತೀನಲ್ಲ, ಆ ನಾಟ್ ಒಳಗಡೆಯಿಂದ ದಾರನ ತೆಗೆದು ಮತ್ತೆ ಲಾಕ್ ಮಾಡ್ಕೋತಾ ಇದ್ದೀನಿ. ಮತ್ತೆ ಲಾಕ್ ಆದಮೇಲೆ ಮತ್ತೆ one chain, two chain, three chain, four chain. Four ಚೈನ್ನ ಹಾಕಿ ಇಲ್ಲಿ ಕಂಬದೊಳಗಡೆಯಿಂದ ಲಾಕ್ನ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಕಂಬದೊಳಗಡೆ ಒಂದು ಸಿಂಗಲ್ ಕ್ರೋಶೆಟ್ ಹಾಕಿರ್ತೀನಲ್ವ, ಅದರೊಳಗಡೆಯಿಂದ ತೆಗೆದು ಲಾಕ್ನ ಮಾಡ್ಕೋತಾ ಇದ್ದೀನಿ. ಲಾಕ್ ಆದಮೇಲೆ ನೋಡಿ ಈ ರೀತಿ ಕಾಣಿಸುತ್ತೆ. ಲಾಕ್ ಆದಮೇಲೆ ಸ್ಟ್ರೈಟಾಗಿ ಅದೆಲ್ಲಿ ಬರುತ್ತೆ ನೋಡಿ ಅಲ್ಲಿಗೆ ಒಂದು ಲಾಕು ನೋಡಿ. ಲಾಕ್ ಆದಮೇಲೆ ಮತ್ತೆ ಅದ್ರ ಪಕ್ಕನೇ ಮತ್ತೊಂದು ಲಾಕು. ಎರಡು ಲಾಕ್ ಆದಮೇಲೆ ಮತ್ತೆ one chain, two chain, three chain, four chain, five chain. Five ಚೈನ್ನ ಹಾಕಿ ಅದು ಎಲ್ಲಿಗೆ ಬರುತ್ತೆ ನೋಡಿ ಅಲ್ಲಿಗೆ ಸ್ಟ್ರೈಟಾಗಿ ಲಾಕ್ ಮಾಡ್ಕೊತಾ ಇದ್ದೀನಿ. ಈ ಫೈವ್ ಚೈನ್ ಹಾಕ್ಕೊಂಡಿದ್ದೀನಲ್ಲ ಅಲ್ಲಿ ಕುಚ್ಚನ್ನ ಕಟ್ಕೋತೀನಿ. ಕುಚ್ಚು ಬೇಡ ಅಂದವರು ಬೀಡ್ಸು ಅಥವಾ ಸ್ಕಿಪ್ ಮಾಡಿ ಕಂಟಿನ್ಯೂ ಮಾಡ್ಬೋದು. ಮತ್ತು ದಾರಾನ ಮೇಲೆ ಎಳೆದು ಬೀಡನ್ನ ಇನ್ಸರ್ಟ್ ಮಾಡಿ ಬೀಡ್ ಲಾಕ್ ಮಾಡಿ ಬೀಡ್ ಲಾಕ್ ಮಾಡಾದಮೇಲೆ ಸ್ಟ್ರೈಟಾಗಿ ಅದು ಎಲ್ಲಿಗೆ ಬರುತ್ತೆ ನೋಡಿ ಅಲ್ಲಿಗೆ ನಾನು ಲಾಕ್ನ ಮಾಡ್ಕೊತಾ ಇದ್ದೀನಿ.
ಮತ್ತು ಅದ್ರ ಪಕ್ಕನೇ ಮತ್ತೊಂದು ಲಾಕು, ಮತ್ತು ಅದೇ ರೀತಿ ಕಂಟಿನ್ಯೂ ಮಾಡಬೇಕಾಗುತ್ತೆ. ನೋಡಿ, ಈ ರೀತಿ ಕಾಣಿಸುತ್ತೆ. ಇದನ್ನು ಯಾವ ರೀತಿ ಹಾಕೊಂಡೋ ಅದೇ ರೀತಿ ನೆಕ್ಸ್ಟ್ ಒನ್ಗೂ ಕಂಟಿನ್ಯೂ ಮಾಡಬೇಕಾಗುತ್ತೆ. ಮತ್ತು ಸಿಕ್ಸ್ ಚೈನ್ ಹಾಕಿ ಟರ್ನ್ ಮಾಡಿ ಅದೇ ರೀತಿ ಲಾಕ್ನ ಮಾಡಿ ಸೇಮ್ ಮೆಥಡಲ್ಲಿ ನಾವು ಮಾಡ್ಕೋಬೇಕಾಗುತ್ತೆ. ನೋಡಿ, ನಾನು ಇಲ್ಲಿ ಕುಚ್ಚಾಕಿ ತೋರಿಸ್ತಾ ಇದ್ದೀನಿ. ಈ ರೀತಿ ಕಾಣಿಸುತ್ತೆ, ತುಂಬ ಲುಕ್ ಕೊಡುತ್ತೆ. ಬ್ರೈಡಲ್ ಕುಚ್ಚು ಒಂದೇ ಸ್ಟೆಪ್ಪಲ್ಲಿ ಮುಗಿಬೇಕು ಅನ್ನೋರು ಈ ಸ್ಟೆಪ್ನ ಟ್ರೈ ಮಾಡ್ಬೋದು. Thank you for watching.